ಏಜ್ ಆದಂಗೆ ಹೇಗೆ ನಮ್ಮ ಕಣ್ಣು ದೃಷ್ಟಿ ಕಡಿಮೆ ಆಗುತ್ತೋ ಅಥವಾ ಕೂದಲು ಹೇಗೆ ಕಡಿಮೆ ಆಗುತ್ತೋ ನಮಗೆ, ಅದೇ ತರ ಏನಾಗುತ್ತೆ, ವಯಸ್ಸಾದಂಗೆ ಎಲ್ಲಾನು ನಮಗೆ ಒಸಡಿನ ಮಧ್ಯೆ, ಹಲ್ಲು ಮತ್ತೆ ಒಸಡಿನ ಮಧ್ಯೆ ಕೂಡ ಒಂದು ಗ್ಯಾಪ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅಂದ್ರೆ ಒಂದು ಸಣ್ಣ ಸಣ್ಣ ಗ್ಯಾಪ್ಗಳಾಗುತ್ತೆ. ಅದು ಸಹಜ, ಯಾರಿಗಾದ್ರೂ ಆಗ್ಬೋದು ಅದು. ಬಟ್ ಅದನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ, ಸ್ವೇಚ್ಛವಾಗಿ ಹೋಗಿ ದಂತ ವೈದ್ಯರಿಗೆ ತೋರಿಸಿದ್ರೆ ಅವರು ಅದನ್ನ ಅದಕ್ಕೆ ಸೂಕ್ತ ಟ್ರೀಟ್ಮೆಂಟ್ ಮಾಡಿ ಕೊಡ್ತಾರೆ. ಗಮ್ ಸರ್ಜರಿಗಳಿಂದ ಹಿಡಿದು, ಕ್ಲೀನಿಂಗ್ ಮಾಡೋದ್ರಿಂದ ಹಿಡಿದು, ಮಸಾಜಿಂಗ್, ಗಮ್ ಮಸಾಜಿಂಗ್ ಇವೆಲ್ಲ ಹೇಳಿಕೊಡ್ತಾರೆ. ಬಟ್ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಇದಕ್ಕೆಲ್ಲ ಹೋಗ್ಲೇಬೇಕೆ ಅನ್ನೋದು.
ಹ್ಮ್
ಕೈಗೆ ಸರಳವಾಗಿ ಸಿಕ್ಬಿಡುತ್ತೆ, ಯಾವ್ದೋ ಟೂತ್ ಪಿಕ್ ಆಗ್ಲಿ ಗುಂಡು ಪಿನ್ ಆಗ್ಲಿ ಕೈಗೆ ಎಲ್ಲಾದ್ರೂ ಸಿಕ್ಕೇ ಸಿಗುತ್ತೆ, ಅದ್ರಲ್ಲಿ ಕ್ಲೀನ್ ಮಾಡ್ತಾರೆ.
ಹ್ಮ್
ನಾವು ಹೇಗೆ ಎಲ್ಲಾದ್ರೂ ಸಂಜೆಯಲ್ಲಿ ಹೇಗೆ ಕ್ಲೀನ್ ಮಾಡ್ತೀವೋ ಅಲ್ಲೂ ಹಂಗೆ ಕ್ಲೀನ್ ಮಾಡೋದು ಮಾಡ್ತಾರೆ. ಆ ಕ್ಷಣಕ್ಕೆ ಅದು ಕ್ಲೀನ್ ಆಗಬಹುದು, ಬಟ್ ಅದು ಜಾಸ್ತಿ ಹೆಲ್ಪ್ ಮಾಡೋದಕ್ಕಿಂತ ಹಾರ್ಮೇ ಕಾಸ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಅದು ಇನ್ನೂ ಗ್ಯಾಪ್ ಜಾಸ್ತಿ ಆಗುತ್ತೆ. ಒಂದು ಗುಂಡು ಪಿನ್ನು ಇದೆಲ್ಲ ಸ್ಟರೈಲ್ ಆಗಿರಲ್ಲ, ಅಂದ್ರೆ ನೀಟಾಗಿ ಕ್ಲೀನ್ ಆಗಿ ಇರೋದಿಲ್ಲ. ಚುಚ್ಕೊಳ್ಳೋದ್ರಿಂದ ಕೆಲವೊಮ್ಮೆ ಅಲ್ಲೇ ಒಂದು ಪಸ್ತರ ಫಾರ್ಮ್ ಆಗೋದು, ಇನ್ಫೆಕ್ಷನ್ಗಳಾಗ್ಬಿಡೋದು ಆಗ್ಬಿಡುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ನಾವು ಬಹಳ ಕೇರ್ಫುಲ್ ಆಗಿ ಇಂಥವೆಲ್ಲ ಸುಮ್ಮನೆ ನಮಗ್ ಕೈಗೆ ಸಿಕ್ಕಿದ್ರೆಲ್ಲ ಕ್ಲೀನ್ ಮಾಡಕ್ಕೆ ಹೋಗ್ಬಾರ್ದು. ಸೊ ಅದಕ್ಕೆ ಬರುತ್ತೆ tooth picks, medicated tooth picks ಇವೆಲ್ಲ ಬರುತ್ತೆ. ಅದು ದಂತ ವೈದ್ಯರು ಹೇಳ್ತಾರೆ, ರಕರಕವಾದ ಥಿಕ್ನೆಸ್ ಥಿನ್ನೆಸ್ ಇರೋದೆಲ್ಲ ಬರುತ್ತೆ. ಸೊ ಅದಕ್ಕೆ ನಿಮ್ದು ನೋಡಿ ಅದಕ್ಕೆ ತಕ್ಕಂಗೆ ಹೇಳ್ತಾರೆ ದಂತ ವೈದ್ಯರು, ಅವಾಗ ಅದನ್ನ ಬಳಸಿ ಕ್ಲೀನ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಬಿಟ್ಟು ಡೆಂಟಲ್ ಫ್ಲಾಸ್ ಅಂತ ಬರುತ್ತೆ ದಾರ. ಆ ಡೆಂಟಲ್ ಫ್ಲಾಸ್ನ ಕೂಡ ಹಲ್ ಮಧ್ಯದಲ್ಲಿ ಯಾವ ತರ ಉಪಯೋಗಿಸ್ಕೋಬೇಕು ಏನು ಅನ್ನೋದು ಕೂಡ ದಂತ ವೈದ್ಯರು ತಿಳಿಸಿಕೊಡ್ತಾರೆ.
ಹ್ಮ್
ಇದೇ ಪ್ರಾಮುಖ್ಯದಲ್ಲೇ ನಾನು 6 ತಿಂಗಳಿಗೆ ಒಂದ್ಸಲ ದಂತ ವೈದ್ಯರು ಮೀಟ್ ಮಾಡಿ ಇವೆಲ್ಲ ತಿಳ್ಕೊಂಡ್ರೆ ಬಹಳಷ್ಟು ಎಷ್ಟೊಂದು ಈ ಗ್ಯಾಪ್ಗಳು ಕೂಡ ಕ್ಲೋಸ್ ಆಗೋದು ಇವೆಲ್ಲ ಆಗುತ್ತೆ.
ಮಾಡಿ ಅಂತ.